ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಗುಂಡ್ಲಮಂಡಿಕಲ್ ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕ ಪ್ರದೀಪ್ ಈಶ್ವರ್ ಅವರು ಬಂಡೆ ಮೇಲಿರುವ ಸುಮಾರು 38 ಕುಟುಂಬಗಳಿಗೆ ಶೌಚಾಲಯವೇ ಇಲ್ಲದ ಪರಿಸ್ಥಿತಿ ಅರಿತು 15 ದಿನಗಳಲ್ಲಿ ಶೌಚಾಲಯ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಇಂದು ಅಂಬೇಡ್ಕರ್ ಜಯಂತಿ ಇದ್ದು, ಇಂದೇ ಶೌಚಾಲಯಗಳ ನಿರ್ಮಾಣಕ್ಕೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್ ಅವರು, ಇಚ್ಛಾಶಕ್ತಿ ಇದ್ದರೆ ಯಾವುದೇ ಕೆಲಸ ಮಾಡಲು ಸಾಧ್ಯ. ನನಗೆ ಅಂಬೇಡ್ಕರ್ ದೇವರು, ನಾನು ಎಂದೆಂದಿಗೂ ದಲಿತ ಸಮುದಾಯದ ಪರ. ಗ್ರಾಮದ 38 ಕುಟುಂಬಗಳಿಗೆ ಶೌಚಾಲಯ ನಿರ್ಮಾಣಕ್ಕಾಗಿಯೇ ಜಮೀನು ಮಂಜೂರು ಮಾಡಿಸಿ ಇಂದು ಸಂಬಂಧಪಟ್ಟವರಿಗೆ ಹಸ್ತಾಂತರಿಸಲಾಗಿದೆ. ನಿರ್ಮಾಣ ಕಾರ್ಯ ಶುರುವಾಗಲಿದೆ. ದಶಕಗಳಿಂದ ಬಗೆಹರಿಯದ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ ಎಂದರು.
ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ನಾನು ಗುಂಡ್ಲು ಮಂಡಿಕಲ್ಗೆ ಬಂದಿದ್ದೆ. ಇದು ಗುಡ್ಡದ ಮೇಲೆ ಇದೆ, ಬಂಡೆ ಇದೆ, 43 ಕುಟುಂಬಗಳಿದೆ. ಅದರಲ್ಲಿ 5 ಜನಕ್ಕೆ ಸ್ವಲ್ಪ ಆ ಕಡೆ ಟಾಯ್ಲೆಟ್ ಕಟ್ಕೊಂಡಿದ್ದಾರೆ, 38 ಜನಕ್ಕೆ ಟಾಯ್ಲೆಟ್ ಇಲ್ಲ. ಅವರು ಬೈಲು ಬೈಯರ್ ದೆಸೆಗೆ ಹೋಗ್ತಾಯಿದ್ರು. ಆವತ್ತು ಇಷ್ಟೇ ಕೇಳಿದ್ದು, ಅಣ್ಣ ನಮಗೇನು ಬೇಡ, ಟಾಯ್ಲೆಟ್ ಒಂದು ಕಟ್ಸ್ಕೊಡೋಣ ಅಂತ. ಯೋಚನೆ ಮಾಡಿದ್ರೆ ಎಲ್ಲ ಬಂಡೆ ಇದೆ, ಎಲ್ಲೂ ಆ ಸೆಪ್ಟಿಕ್ ಟ್ಯಾಂಕ್ ತೆಗಿಯೋಕ್ಕೆ ಅವಕಾಶ ಇಲ್ಲ. ನಾನು EO ಅವ್ರಿಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ, PDO ಅವ್ರಿಗೆ ನಿರಂತರವಾಗಿ ಮೀಟಿಂಗ್ ಮಾಡಿ, ಪಕ್ಕದಲ್ಲಿ ಆ ಬಂಡೆ ಆದಮೇಲೆ ಸ್ವಲ್ಪ ಅಟ್ಯಾಚ್ಡಲ್ಲಿ ಒಂದು 11 ಗುಂಟೆ ಸರ್ಕಾರಿ ಜಾಗ ಇತ್ತು, ಅದನ್ನು ಸರ್ಕಾರದಿಂದ ಆದೇಶ ಮಾಡಿಸಿ ಮೊದಲನೇ ಸ್ಟೆಪ್ಪು. ಮತ್ತು 40 ಲಕ್ಷ ಅನುದಾನ ಬೇಕಾಗಿತ್ತು, ಅದನ್ನು ತಂದು ಈಗ ಇಲ್ಲಿಂದ 1200 ಅಡಿ ಪೈಪ್ಲೈನ್ ಎತ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಎಲ್ಲೂ ಸೆಪ್ಟಿಕ್ ಟ್ಯಾಂಕ್ ಮಾಡೋಕ್ಕಿಲ್ಲ ಅವಕಾಶ ಇಲ್ಲ, ಬಂಡೆ ಇದು. ನಿಮಗೆ 38 ಟಾಯ್ಲೆಟ್ನ ಆ ಪೈಪ್ಲೈನು ಸೆಪ್ಟಿಕ್ ಟ್ಯಾಂಕ್ಗೆ 1200 ಅಡಿ ಉದ್ದ ಹೋಗಬೇಕು, ಅಷ್ಟು ಉದ್ದಕ್ಕೆ ಪೈಪ್ ತಗೊಂಡು ಹೋಗಬೇಕು. ಈ ಕಳೆದ 50 ದಿನದಲ್ಲಿ ಮಾಡಿ ಇವತ್ತು ದಲಿತ ಸಮುದಾಯಕ್ಕೆ ಟಾಯ್ಲೆಟ್ಸ್ ಕಟ್ಕೊಡೋ ಪ್ರಯತ್ನ ಪಟ್ಟಿದ್ದೀನಿ. ದಲಿತ ಮನೆಗಳಿಗೆ ಹೋಗಿ ಅವ್ರ ಕಷ್ಟ ಕೇಳ್ತಿದ್ದೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ನಮ್ಮೂರಿಗೆ ನಮ್ಮ ಶಾಸಕದಲ್ಲಿ. ಸೊ ಖಂಡಿತವಾಗೂ ಬಾಬಾ ಸಾಹೇಬ್ ಅಂಬೇಡ್ಕರು ಸ್ವರ್ಗದಿಂದಲೇ ನನ್ನ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮ 160ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಮುಟ್ಟಿದ್ದು, ಅನುದಾನದ ಜೊತೆ ಹಳ್ಳಿಗಳಿಗೆ ತೆರಳಿ ಆಗಬೇಕಾದ ಕೆಲಸಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತಿದೆ ಎಂದರು. ಅಂಬೇಡ್ಕರ್ ಜಯಂತಿ ಅಂಗವಾಗಿ ಶಾಸಕರು ತಾಲೂಕಿನ ಶೆಟ್ಟಗೆರೆ ಹಾಗೂ ಮಂಡಿಕಲ್ ಗ್ರಾಮಕ್ಕೆ ತೆರಳಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ತಹಸೀಲ್ದಾರ್ ಅನಿಲ್, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಹಾಜರಿದ್ದರು. Satish Babu, CTV news, Gudibande.